ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಮ್ಮ ಚಿಕ್ಕಮ್ಮ ಅವರ ಮನ್ಯಾಗ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ ಹೆಂಗೆ ಆಕತ್ತೈತೆ ಹೇಳಿ ನೋಡೋಣ ಬರ್ರಿ. ನೋಡ್ರಿ, ಈಗ ಮೊದಲಿಗೆ ರಂಗೋಲಿ ಎಲ್ಲ ತೆಗಿಯಾಕತ್ತಾರ. ಹೊರಗೆ ಎಲ್ಲ ನೀರು ಹೊಡೆದ ರಂಗೋಲಿ ಎಲ್ಲ ಹಿಂಗೆ ರೆಡಿ ಮಾಡ್ಯಾರ ನೋಡ್ರಿ, ಹೆಂಗೆ ಕಾಣತೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಹಾಕ್ರಿ. ಹಿಂಗೆ ರಂಗೋಲಿ ಕಾರ್ಯಕ್ರಮ ನಡೆಯಾಕತ್ತಿತ್ತು. ಈಗ ನೋಡ್ರಿ, ಇವ್ರ ಅಕ್ಕ ತಂಗಿಯರಿಬ್ರು ಹೆಂಗೆ ಜಗಳ ಆಡಾಕ್ತಾರ ಅಂತ ಹೇಳಿ, ಈಕೆ ನಾ ಹೆಚ್ಚ ನೀ ಹೆಚ್ಚ ಅಂತ ಹೇಳಿ ಇವರಿಬ್ರು ಹಿಂಗೆ ಜಗಳ ಆಡ್ಕೋತ ಕೂತಿರು. ಅದಾದ್ಮೇಲೆ ನೋಡ್ರಿ, ರಂಗೋಲಿ ಎಲ್ಲ ತೆಗೆದ ಎಲ್ಲ ಕಡೆ ಕುಂಕುಮ ಎಲ್ಲ ಹಿಂಗೆ ಹಚ್ಚಿ ಇದು ರಂಗೋಲಿ ಎಲ್ಲ ರೆಡಿ ಮಾಡಿದ್ರು. ಆದರೆ ಇದ್ರಾಗ ಕಲರ್ ತುಂಬಾಕ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿ ವಾಪಸ್ ಈ ರಂಗೋಲಿ ಎಲ್ಲ ತೆಗೆದ ಬೇರೆ ರಂಗೋಲಿ ಹಾಕಕತ್ತಾರ ನೋಡ್ರಿ. ಮನೆ ಮುಂದೆಲ್ಲ ಯಾರ್ಯಾರೇ ಬಂದ್ರ ಮನೆಗೆ ಮೊದಲು ಅಬ್ಸರ್ವ್ ಮಾಡೋದ ಈ ರಂಗೋಲಿ ಹೆಂಗೆ ಕಾಣ್ತಿರ್ತೈತೆ ಅಂತ ಹೇಳಿ. ಹಿಂಗಾಗಿ ಅದನ್ನು ಚೆನ್ನಾಗಿ ಹಾಕಾಕತ್ತಾರ ನೋಡ್ರಿ. ಯಾವ್ದು ಸಮಾರಂಭ ಇರಲಿ, ಏನ ಫಂಕ್ಷನ್ ಇರಲಿ, ಮೇನ ಇದು ರಂಗೋಲಿನ ರೀ ಎದ್ಕ ಅನ್ನೋದು. ಎಲ್ಲರ ಮನ್ಯಾಗೂ ಮಾರ್ನಿಂಗ ಎದ್ದ ಕೂಡಲೇ ಹೊರಗೆಲ್ಲ ನೀರು ಹೊಡೆದ ರಂಗೋಲಿ ಹಾಕೋದು ಮನೆಗೊಂದು ಲಕ್ಷಣ ತನ ಹೇಳ್ತಾರೋ. ಈ ರಂಗೋಲಿ ಹಾಕೋ ಸಂಪ್ರದಾಯನ ಹಿಂದಿನ ಕಾಲದಿಂದನೂ ಇಂದಿನವರೆಗೂ ಪಾಲಿಸ್ಕೊಂಡು ಬಂದಾರೆ ಎಲ್ಲರೂ. ಯಾವುದೇ ಧಾರ್ಮಿಕ ಆಚರಣೆ ಇರಲಿ, ಹಬ್ಬ ಇರಲಿ, ಹರಿದಾನ ಇರಲಿ, ಈ ರಂಗೋಲಿನ ಶುಭ ಸೂಚಕವಾಗಿ ಹಾಗೂ ಪ್ರಾಥಮಿಕ ಅವಶ್ಯಕತೆಯಾಗಿ ಬಳಕೆ ಮಾಡ್ತಾರೆ. ಹಬ್ಬ ಆಚರಣೆ, ವಿವಾಹ, ಧಾರ್ಮಿಕ ಪೂಜೆ ಮುಂತಾದ ಶುಭ ಕಾರ್ಯದಾಗ ಹಾಕುವಂಥ ರಂಗೋಲಿ ಆ ಸ್ಥಳಕ್ಕೆ ಧಾರ್ಮಿಕ ಸ್ಪರ್ಶವನ್ನು ನೀಡ್ತಿರ್ತೈತಿ. ಹೀಗಾಗಿ ರಂಗೋಲಿ ಎಲ್ಲರ ಮನೆ ಮುಂದೆ ಹಾಕಬೇಕು. ರಂಗೋಲಿನ ಎರಡು ಉದ್ದೇಶ ಸಂಬಂಧ ಬಳಕೆ ಮಾಡ್ತಾರೆ. ಅದು ಏನಂದ್ರೆ ಒಂದು ಸೌಂದರ್ಯಕ್ಕಾಗಿ, ಇನ್ನೊಂದು ಶುಭವನ್ನು ಪಡೆಯುವ ಸಂಬಂಧ. ರಂಗೋಲಿ ಎಲ್ಲ ಬಿಡಿಸಿರ್ತಕ್ಕಂಥ ಚಿತ್ರಗಳು ಕೂಡ ಸಾಂಕೇತಿಕವಾಗಿರ್ತವು. ಮತ್ತು ನೇರವಾದ ರಂಗೋಲಿ ರೇಖೆಗಳಿಗಿಂತ ಬಾಗಿದ ರೇಖೆಗಳು ಹೆಚ್ಚು ಸುಂದರವಾಗಿರ್ತವು. ಹೀಗಾಗಿ ಸಾಮಾನ್ಯವಾಗಿ ಮಹಿಳೆಯರು ರಂಗೋಲಿ ಹಾಕೋದ ಹೆಚ್ಚು. ರಂಗೋಲಿ ಹಾಕಕ್ಕೆ ಯಾವುದೇ ಅಚ್ಚು, ದಾರ, ಕುಂಚಗಳು ಏನು ಬೇಕಾಗೋದಿಲ್ಲ. ಬೆರಳಿನ ಮೂಲಕ ವಿಧ ವಿಧವಾದ ರಂಗೋಲಿನ ಹಾಕ್ಬೋದು. ಹಿಂದೂ ಧರ್ಮದಾಗ ಪ್ರತಿ ಹಬ್ಬ, ಶುಭ ಸಂದರ್ಭ ಹಾಗೂ ಧಾರ್ಮಿಕ ಆಚರಣೆದಾಗ ರಂಗೋಲಿನ ಬಿಡಿಸ್ತಿದ್ರು. ಈ ಎಲ್ಲ ಆಚರಣೆಗಳು ದೇವತಾ ತತ್ವಕ್ಕೆ ಸಂಬಂಧಿಸಿರುವುದರಿಂದ ರಂಗೋಲಿ ಹಾಕಿದ್ರೆ ಶುಭ ಆಗ್ತೈತೆ ಅಂತ ಹೇಳ್ತಾರೆ. ಹೆಚ್ಚಿನ ಪ್ರಮಾಣದಾಗ ದೇವತಾ ಶಕ್ತಿಯನ್ನು ಆಕರ್ಷಿಸುವ ಸಂಬಂಧ ಆಯಾ ದೇವತೆಗಳಿಗೆ ಸಂಬಂಧಿಸಿದ ದೇವತೆಗಳನ್ನು ಹೆಚ್ಚು ಆಕರ್ಷಿಸುವ ರಂಗೋಲಿಯನ್ನು ಬಿಡಿಸ್ತಾರೆ. ಪ್ರತಿಯೊಬ್ಬರು ಕೂಡ ಹೆಚ್ಚಿನ ಆಧ್ಯಾತ್ಮಿಕ ಪ್ರಯೋಜನ ಪಡ್ಕೋ ಸಂಬಂಧ ಈ ರಂಗೋಲಿಯನ್ನು ಹಾಕಬೇಕು. ಆಧ್ಯಾತ್ಮಿಕ ತತ್ವದ ಪ್ರಕಾರ ನಮ್ಮ ಸುತ್ತಮುತ್ತಲಿನ ಶಬ್ದ, ಸ್ಪರ್ಶ, ರುಚಿ, ರೂಪ, ವಾಸನೆ, ಶಕ್ತಿ ನಮ್ಮ ದೇಹ ಹಾಗೂ ಭಾವನೆ ಮ್ಯಾಗ ಪರಿಣಾಮ ಬೀರ್ತೈತಿ. ಅದರಿಂದ ಮಹಿಳೆಯರು ರಂಗೋಲಿ ಹಾಕುವಾಗ ಆಧ್ಯಾತ್ಮಿಕ ಶಾಂತಿಯನ್ನು ನೀಡ್ತತಿ ಇದು ರಂಗೋಲಿ ಹಾಕೋದ್ರಿಂದ. ರಂಗೋಲಿ ರೂಪ ಹಾಗೂ ಬಣ್ಣದಲ್ಲಿ ಸಣ್ಣ ವ್ಯತ್ಯಾಸವನ್ನು ಮಾಡಿದರೂ ಅದರ ಕಂಪನಗಳು ಬದಲಾಗ್ತಿರ್ತವು.
ಮನೆಯ ಬಾಗಿಲಿನಿಂದ ಒಳಗೆ ಪ್ರವೇಶಿಸುವವರ ಮನಸ್ಸಿನ ಮ್ಯಾಗೂ ಇದು ರಂಗೋಲಿ ಪ್ರಭಾವ ಬೀರ್ತೈತಿ. ಮನಸ್ಸಿಗೆ ಶಾಂತಿಯನ್ನು ನೀಡುವುದರ ಜೊತೆಗೆ ಮನೆಯ ಆಂತರಿಕ ಶಾಂತಿಯನ್ನು ಇದು ಕಾಪಾಡ್ತೈತಿ. ನಿಮ್ಮ ಮನಸ್ಥಿತಿ ಬದಲಾಯಿಸೋ ಸಂಬಂಧ, ಮನುಷ್ಯನ ಶಾಂತಿಯನ್ನು ಮರಳಿ ಪಡೆಯುವ ಸಂಬಂಧ ಇದು ರಂಗೋಲಿ ಸಹಾಯಕವಾಗ್ತೈತಿ. ನೋಡ್ರಿ, ಹಿಂಗೆ ನಿಮ್ಮ ಮನೆ ಮುಂದೆ ರಂಗೋಲಿ ಹಾಕೋತೀರಿ ನೀವು ಫಂಕ್ಷನ್ದಾಗ ಅಥವಾ ದಿನ ಮಾರ್ನಿಂಗ್ ಎದ್ದ ಕೂಡಲೇ. ನೋಡ್ರಿ, ಇಷ್ಟೆಲ್ಲ ಹೇಳ್ಕೊತ ನಮ್ಮ ರಂಗೋಲಿ ರೆಡಿ ಆಗೈತಿ. ಹಿಂಗೆ ನಾವು ಬೇಬಿನ welcome ಮಾಡೋ ಸಂಬಂಧ ರಂಗೋಲಿ ತೆಗ್ಯಾಕತ್ತಿದ್ವಿ. ಹಂಗೆ ಅದ್ರ ಜೊತೆ ಒಂದು ಸ್ವಲ್ಪ ನಿಮ್ಗೆ ರಂಗೋಲಿ ಬಗ್ಗೆ ವಿವರಣೆ ನೀಡಿನಿ. ರಂಗೋಲಿ ಕೆಲಸ ಎಲ್ಲ ಮುಗಿದ ಮ್ಯಾಗ ನೋಡ್ರಿ, ನಾಷ್ಟ ರೆಡಿ ಆಗಿತ್ತು. ಸದ್ಕಿನ ಗೋಧಿ ಉಪ್ಪಿಟ್ಟ ರೆಡಿ ಆಗಿತ್ತು. ನೋಡ್ರಿ, ಹೆಂಗೆ ಕಾಣಾಕ್ತೈತೆ ಅಂತ ಹೇಳಿ. ಎಲ್ಲರೂ ಈಗ ನಾಷ್ಟ ಮಾಡೋಕೆ ರೆಡಿ ಆಗಿದ್ರು. ಹಿಂಗಾಗಿ ಎಲ್ಲರಿಗೆ ನಾಷ್ಟಕ್ಕೆ ಮಾಡಿದ್ರು ನೋಡ್ರಿ ಮಾರ್ನಿಂಗ್ ಮಾರ್ನಿಂಗ. ಈಗ ನಾಷ್ಟ ನೀಡಾಕತ್ತಾರು ಎಲ್ಲರಿಗೆ. ಇದೇನ ಭಾಳ ದೊಡ್ಡ ಫಂಕ್ಷನ್ ಇಲ್ಲ, ಹಂಗೆ ಸ್ಮಾಲ್ ಫಂಕ್ಷನ್ ಇತ್ತು. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಹಿಂಗೆ ಮಾಡ್ತಾರೆ ನೋಡ್ರಿ. ಈಗ ನಾಷ್ಟ ನೀಡ್ಕೊಂಡ ನಾಷ್ಟ ಮಣ್ಣು ಬರ್ರಿ. ನೋಡ್ರಿ, ಎಲ್ಲರೂ ಕೂತ ಅಣ್ಣಗಳು ತಮ್ಮಗಳು ಎಲ್ಲ ಕೂತ ನಾಷ್ಟ ಮಾಡಾಕ್ತಾರು. ಎಲ್ಲ ನಾಷ್ಟ ಎಲ್ಲ ಮುಗಿದ್ಮ್ಯಾಗ ನೋಡ್ರಿ, ಈಗ ಅಡ್ಗೆ ತಯಾರಿ ಮಾಡಾಕ್ತಾರು. ಈ ಕಡೆ ಒಂದು ಕಡೆ ಹಾಲು ಇಟ್ಟಾರು, ಈ ಕಡೆ ಒಂದು ಕಡೆ ಪಾಯಸ ಪ್ರಿಪ್ರೇಷನ್ ಮಾಡಾಕ್ತಾರು. ಇದಕ್ಕೆ ನೋಡ್ರಿ, ಗೋಡಂಬಿ ಎಲ್ಲ ಹುರಿದು ಇಟ್ಕೊಂಡ್ರು. ಹುರಿದು ಇಟ್ಕೊಂಡು ಈಗ ಕಸಕಸಿ ಹುರಿಯಾಕತ್ತಾರು. ಹಿಂಗೆ ಎಲ್ಲ ಥರ ಇದಕ್ಕೆ ಹುರಿದ ಪಾಯಸಕ್ಕೆ ಎಲ್ಲ ರೆಡಿ ಮಾಡ್ಕೊಕ್ತಾರು. ಹಿಂಗೆ ಪಾಯಸ ಎಲ್ಲ ಹುರಿದು ಇಟ್ಕೊಂಡ ಮಾಡಿದ ಕೂಡಲೇ ನೋಡ್ರಿ, ಶಾವಂಗೆನೂ ಮೊದಲ ತುಪ್ಪದಾಗ ಹುರಿದಿಟ್ಟಾರು. ಹೆಂಗೆ ಕಾಣಕತ್ತೇವ ಅಂತ ಹೇಳಿ. ಫಂಕ್ಷನ್ದಾಗ ಏನಾರ ಸ್ವೀಟ್ ಇರಲಿ ಅಂತ ಹೇಳಿ ಇದೇ ಶಾವ್ಗೆ ಪಾಯಸ ಮಾಡಿದ್ರು. ಇದು ಎಲ್ಲ ಪೂರ್ಣ ವಿಡಿಯೋವನ್ನು ಹಾಕಿಲ್ಲ ನೋಡ್ರಿ. ಈಗ ಎಲ್ಲ ಪಾಯಸ ರೆಡಿ ಆದ ಕೂಡಲೇ ಇಬ್ಬರ ರೆಡಿ ಮಾಡಾಕ್ತಾರೋ. ಅದ್ರಾಗ ತುಪ್ಪ ಹಾಕಾಕತ್ತಾರ ನೋಡ್ರಿ. ಇದ್ರಾಗ ಇನ್ನೂ ಹಾಲು ಹಾಕಿಲ್ಲ. ಈಗ ತುಪ್ಪ ಹಾಕಿ ಎಲ್ಲ ಚೆನ್ನಾಗಿ ತಿರುವಾಡಿ ನಂತರ ಹಾಲು ಹಾಕಿ ರೆಡಿ ಮಾಡ್ತಾರೋ. ಹಿಂಗೆ ನಮ್ಮ ಉತ್ತರ ಕರ್ನಾಟಕ ಒಳಗೆ ಎಲ್ಲ ಮನೆ ಒಳಗೆ ಅವ್ರದ್ದು ಅಡುಗೆ ಎಲ್ಲ ಫಂಕ್ಷನ್ದು ಅವರ ತಯಾರು ಮಾಡ್ಕೋತಾ ಇರ್ತಾರೋ. ಸಣ್ಣ ಫಂಕ್ಷನ್ ಅದು ಆಗಿದ್ದು ಅಂದ್ರೆ ಎಲ್ಲ ನೆರೆ ಹೊರೆಯವರ ಮನೆ ಸೈಡ್ದವರೆಲ್ಲ ಬಂದು ಅಡುಗೆ ಎಲ್ಲ ಮಾಡ್ತಾರೋ. ಇಲ್ಲಿ ಹಂಗೆ ಮಾಡತ್ತಾರ ನೋಡ್ರಿ. ಮನೆ ಸೈಡ್ ಯಾರು ಇರ್ತಾರೋ ಅವರ ಬಂದ ಎಲ್ಲ ಅಡುಗೆ ಅದು ಮಾಡೋಕೆ ಹೆಲ್ಪ್ ಮಾಡ್ತಾರೋ. ಶಾವಿಗೆ ಪಾಯಸ ಎಲ್ಲ ಮುಗಿದ್ಮ್ಯಾಗ ನೋಡ್ರಿ, ಇಲ್ಲಿ ಪಲ್ಯ ಎಲ್ಲ ರೆಡಿ ಮಾಡೋದು, ಸಾಂಬಾರೆಲ್ಲ ಮಾಡೋದು ಎಲ್ಲ ಮಾಡಾಕತ್ತಾರು. ಈಗ ನೋಡ್ರಿ, ಸಾಂಬಾರು ಮಾಡೋರ್ದರು ಅದರದ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ತಾನು ಬರ್ರಿ. ಎಲ್ಲ ಒಲೆ ಮ್ಯಾಗಿನ ಅಡುಗೆ ನಮ್ಮ ಕಡೆ ಎಲ್ಲ ಫೇಮಸ್ ಉತ್ತರ ಕರ್ನಾಟಕ ಕಡೆ. ಹಿಂಗಾಗಿ ಎಲ್ಲ ಅಡುಗೆ ಒಲೆ ಮ್ಯಾಗ ಮಾಡ್ತಾರೋ ನೋಡ್ರಿ. ಈಗ ಎಣ್ಣೆ ಹಾಕಾಕತ್ತಾರು. ಎಣ್ಣೆ ಎಲ್ಲ ಕಾದ್ಮ್ಯಾಗ ಇದಕ್ಕೆ ನೋಡ್ರಿ ಸಾಸಿವೆ ಹಾಕಿರು. ಸಾಸಿವೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಾಕತ್ತಾರ ನೋಡ್ರಿ.
ಹಾಕಿ ಅದ್ರಾಗ ಏನೇನು ಮಸಾಲೆ ಇರ್ತೈತಿ ಅದನ್ನೆಲ್ಲ ಹಾಕಾಕತ್ತಾರು. ಹಾಕಿ ಮತ್ತು ನೋಡ್ರಿ, ಅದಕ್ಕೆ ಈಗ ಒಂದು ಸ್ವಲ್ಪ ಸಾಂಬಾರು ಮಸಾಲನೂ ಹಾಕಾಕತ್ತಾರು. ಈ ಕರಿಬೇವು ಹಾಕಾಕತ್ತಾರು. ಕರಿಬೇವು ಎಲ್ಲ ಎಣ್ಣೆಗ ಹುರಿದ್ಮ್ಯಾಗ ನೋಡ್ರಿ, ಕರಿಬೇವು ಹುರಿದ ಕೂಡಲೇ ಅದಕ್ಕೆ ಬೆಳ್ಳುಳ್ಳಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತಾರೋ ಬೆಳ್ಳುಳ್ಳಿ ಎಲ್ಲ ಅದು ಅದನ್ನೆಲ್ಲ ಹಾಕೊಂಡೆ ಇದ್ರಾಗ ಹುರ್ಕೊಳಕತ್ತಾರ ನೋಡ್ರಿ. ಇದು ಚೆನ್ನಾಗಿ ಹುರಿದ ಕೂಡಲೇ ಇದಕ್ಕೆ 1-2 ಟೇಬಲ್ ಸ್ಪೂನ್ ಆಗಷ್ಟು ಅರಿಶಿನ ಪುಡಿ ಹಾಕೋಬೇಕು. ನೀವು ಎಷ್ಟು ಸಾಂಬಾರು ಮಾಡೋರ್ತೀರಿ ಅದನ್ನು ನೋಡ್ಕೊಂಡು ಇದನ್ನು ಹಾಕೋಬೇಕು. ಒಬ್ಬರ ಹುರಿಯತ್ತಾರ, ಒಬ್ಬರ ಎಲ್ಲ ಮಸಾಲೆ ಹಾಕಾಕತ್ತಾರ ನೋಡ್ರಿ. ಮತ್ತು ಇದ್ರಾಗ ಕೊಬ್ಬರಿ ಏನೇನು ಅವರ ಸಾಂಬಾರ್ಕ ಏನೇನು ಬೇಕಾಗಿರ್ತೈತಿ ಅದನ್ನೆಲ್ಲ ಮಸಾಲೆ ಮಾಡಿ ಇಟ್ಕೊಂಡಾರ ಫಸ್ಟ. ಇದ್ರಾಗ ಕೊಬ್ಬರಿ ಹಾಕ್ಯಾರು, ಮತ್ತು ಏನೇನೋ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಯಾರು. ಮಿಕ್ಸ್ ಮಾಡ್ಕೊಂಡ ಏನು ನೋಡ್ರಿ, ಸಾಂಬಾರು ಮಸಾಲನೂ ಅದ್ರಾಗ ಆ್ಯಡ್ ಮಾಡಾಕ್ತಾರು. ಇದೆಲ್ಲ ಮನೆ ಒಳಗೆ ತಯಾರು ಮಾಡಿದ್ದೈತಿ ಮಸಾಲೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಸ್ಟೈಲ್ದಾಗ ಹಿಂಗೆ ನೋಡ್ರಿ, ಎಲ್ಲ ಮನೆ ಒಳಗೆ ತಯಾರು ಮಾಡಿ ಇಟ್ಕೊಂಡಿರ್ತಾರೋ. ಹೆಚ್ಚು ಯಾವುದೂ ಅಂಗಡಿಯಿಂದ ತರುವುದಿಲ್ಲ ಇವ್ರ. ಈ ಮಸಾಲೆ ಎಣ್ಣೆಗ ಹುರ್ಕೋಬೇಕು ಒಂದು ಸ್ವಲ್ಪ. ಇದು ಎಣ್ಣೆಗ ಎಲ್ಲ ಚೆನ್ನಾಗಿ ಹುರಿದ್ಮ್ಯಾಗ ನೋಡ್ರಿ, ಇದಕ್ಕೆ ಎಷ್ಟು ಟೇಸ್ಟ್ ನೀವು ಎಷ್ಟು ಸಾರು ಮಾಡ್ತಿರ್ತೀರಿ ಅದ್ರ ಪ್ರಮಾಣ ನೋಡ್ಕೊಂಡು ಇದ್ರಾಗ ಮಸಾಲೆ ಖಾರ ಹಾಕೋಬೇಕು. ಖಾರ ಹೆಚ್ಚಬೇಕಂದ್ರೆ ನೋಡಿ ಹಾಕೋದು, ಭಾಳ ಖಾರ ಮಾಡಬಾರ್ದು, ಭಾಳ ಸಪ್ಪು ಮಾಡಬಾರ್ದು ಅಂದ್ರೆ. ಈಗ ನೋಡ್ರಿ ಇವ್ರು ಹಿಂಗೆ ಮಾಡತ್ತಾರು. ಈ ಪ್ರಕಾರ ನೀವು ಮಾಡಿರಿ ನೋಡ್ರಿ. ಈಗೆಲ್ಲ ಎಣ್ಣೆಗ ಎಲ್ಲ ಚೆನ್ನಾಗಿ ಹುರಿದೈತಿದ. ಹಿಂಗೆ ಎಲ್ಲ ಎಣ್ಣೆ ಒಳಗೆ ಹುರಿದ ಕೂಡಲೇ ನೋಡ್ರಿ ಹೆಂಗೆ ಎಣ್ಣೆ ಬಿಡಾಕ್ತೈತಿ ಅಂತ ಹೇಳಿ ಒಂದು ಸ್ವಲ್ಪ ಒಂದು 2ರಿಂದ 5 ನಿಮಿಷ ಆಗಷ್ಟ ಹಿಂಗೆ ಬಿಡಬೇಕು. ಬಿಟ್ಟ ಕೂಡಲೇ ನೋಡ್ರಿ ಹೆಂಗೆ ಕಾಣಾಕ್ತೈತಿ, ಎಣ್ಣೆ ಬಿಡಾಕ್ತೈತಿ ಅದ್ರದ್ದು ಮಸಾಲೆ ಇದೆಲ್ಲ. ಹಿಂಗಾದ ಕೂಡಲೇ ಇದಕ್ಕೆ ನೋಡ್ರಿ ಇವರ ಬ್ಯಾಳಿದ ಕುದಿಸಿಟ್ಟಿದ್ರು, ಅದರದ್ದೆಲ್ಲ ಕಟ್ಟ ಇದ್ರ ಹಾಕಾಕತ್ತಾರು. ಸಾರಿನ ಸಂಬಂಧ ಕಡಲೆ ಬೇಳೆ ಕುದಿಸಿದ್ರು, ಅದ್ರದ್ದು ಐತೆ ನೋಡ್ರಿ ಇದೆಲ್ಲ ಕಟ್ಟ. ಇದನ್ನು ಚೆನ್ನಾಗಿ ತಿರುವಾಡ್ಕೋಬೇಕು. ಇದ್ರಾಗ ಎಲ್ಲ ಮಿಕ್ಸ್ ಆಗುವಂಗೆ ಫಸ್ಟ್ ತಿರ್ವಾಡ್ಕೊಂಡು ತೊಗೋಬೇಕು. ಎಲ್ಲರ ಮನ್ಯಾಗ ಹಿಂಗೆ ನೋಡ್ರಿ, ಯಾವುದೇ ಕಾರ್ಯಕ್ರಮ ಇದ್ರೆ ಹಿಂಗೆ ಅಡುಗೆ ಮಾಡ್ಬೇಕಂದ್ರೆ ಒಂದು ಹೆಚ್ಚು ಅಕ್ಕಿ ಇರ್ತೈತಿ, ಒಂದು ಕಡಿಮೆ ಅಕ್ಕಿ ಇರ್ತೈತಿ. ಆದರೂ ಹಂಗೆ ಎಲ್ಲರೂ ಕೂಡಿ ಹಿಂಗೆ ಅಡುಗೆ ಮಾಡ್ತಿರ್ತಾರೋ. ಇದಕ್ಕೆ ನೋಡ್ರಿ, ನೀವು ಎಷ್ಟು ಸಾಂಬಾರು ಮಾಡೋರ್ತೀರಿ ಅದರ ಪ್ರಮಾಣ ನೋಡ್ಕೊಂಡು ಇದ್ರಾಗ ನೀರು ಹಾಕೋಬೇಕು.
ನೀರೆಲ್ಲ ಹಾಕಿದ್ಮ್ಯಾಗ ನೋಡ್ರಿ, ಇದು ಹೆಂಗೆ ಕಾಣಕ್ತೈತ ಹೇಳಿ. ಇಷ್ಟಾಗೈತಿ ಇದು ಸಾಂಬಾರ. ಈಗ ಇದಕ್ಕೆ ಉಪ್ಪು ಹಾಕೋಬೇಕು. ನೋಡ್ರಿ, ಉಪ್ಪು ಎಷ್ಟು ಹಾಕಕತ್ತಾರತ್ತ ಹೇಳಿ. ಇದಕ್ಕೆ ಇಷ್ಟ ಉಪ್ಪು ಹಾಕೋಬೇಕು. ದೊಡ್ಡ ಚಮಚಲೆ 2 ಚಮಚ ಆಗಷ್ಟು ಇದಕ್ಕೆ ಉಪ್ಪು ಹಾಕೋಬೇಕು. ಮತ್ತು ಇದಕ್ಕೆ ಬೆಲ್ಲ ಆ್ಯಡ್ ಮಾಡಾಕ್ತಾರೆ ನೋಡ್ರಿ. ಇಷ್ಟ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ತಿರುವಾಡಿ ಇದನ್ನು ಕುದಿಸ್ರೆ ಇದು ಉತ್ತರ ಕರ್ನಾಟಕ ಸ್ಟೈಲ ಸಾಂಬಾರು ರೆಡಿ ಆಯ್ತು ನೋಡ್ರಿ. ಮತ್ತೆ ಯಾವ ಪಲ್ಯ ಮಾಡ್ಯಾರ ಅಂದ್ರೆ ಬದ್ನಿಕಾಯಿ ಪಲ್ಯ ಮಾಡ್ಯಾರು. ಹೆಂಗೆ ಕಾಣಕ್ತೈತಿ ನೋಡ್ರಿ. ಈ ಕಡೆ ನೋಡ್ರಿ, ಉಸುಳಿ ಮಾಡ್ಯಾರು, ಮಟ್ಕಿ ಕಾಳು ಉಸುಳಿ ಮಾಡ್ಯಾರು. ಇದೆಲ್ಲ ಮುಗಿದ ಕೂಡಲೇ ನೋಡ್ರಿ, ಈಗ ಇದೇ ಹೆಸರಿಡು ಕಾರ್ಯಕ್ರಮ ಐತಿ. ಪೌಣ್ಯಾರನ್ನ ಕರ್ಯಾಕ ಹೋಗೋ ಸಂಬಂಧ ಅವ್ರಿಗೆ ಬುತ್ತಿ ಮಾಡಿ ಕಟ್ಟೋದಿರ್ತೈತಿ. ಅದನ್ನು ಎಲ್ಲ ಈಗ ತಯಾರಿ ಮಾಡಾಕ್ತಾರು, ಚಪಾತಿ ಎಲ್ಲ ಮಾಡಾಕ್ತಾರು. ಮತ್ತು ದೇವ್ರ ಕೆಳಗೆ, ದೇವ್ರ ಮುಂದೆ ಮತ್ತು ತೊಟ್ಲಾಗ ಕೆಳಗೆ ಇಡಾಕ ಹೋಳ್ಗೆ ಮಾಡೋದಿರ್ತೈತಿ. ಅದನ್ನೂ ಕೂಡ ಇವ್ರು ಮಾಡಾಕ್ತಾರೆ ನೋಡ್ರಿ. ಇದೆಲ್ಲ ಈಗ ಚಪಾತಿ ಮತ್ತು ಹೋಳ್ಗೆ ಅಂತ ಕಾರ್ಯಕ್ರಮ ಚಾಲು ಆಗೈತಿ. ಇದು ಅವ್ರಿಗೆ ಕಟ್ಟೋ ಸಂಬಂಧ ಅಷ್ಟ ಗ್ಯಾಸ್ ಮ್ಯಾಗ ಮಾಡತ್ತಾರು, ಎಲ್ಲ ಅಡಿಗೆ ಹೊರಗೆ ಮಾಡಾಕ್ತಾರು ನೋಡ್ರಿ. ಈಗ ಹೆಂಗೆ ಮಾಡಾಕ್ತಾರ ಚಪಾತಿ, ಹಿಂಗೆ ತಗಡ್ ಮ್ಯಾಗ ಚಪಾತಿ ಲಟ್ಟಿಸಿ ಮಾಡ್ತಾರೋ ನಮ್ಮ ಕಡೆ ನೋಡ್ರಿ. ಎಲ್ಲ ರೆಡಿ ಆದ್ಮ್ಯಾಗ ಈಗ ಹೋಳ್ಗೆ ಮಾಡಾಕ್ತಾರು. ಸಣ್ಣ ಸಣ್ಣ ಹೋಳ್ಗೆ ಮಾಡ್ತಾರೋ ದೇವ್ರ ಕೆಳಗೆ ಇಡೋ ಸಂಬಂಧ ನೋಡ್ರಿ. ಗುಗ್ರಿ ಬಸದಿಟ್ಟಾರು ಇಲ್ಲೆಲ್ಲ ಕುದಿಸಿ. ಗುಗ್ರಿ ಅಂದ್ರೆ ಐದು ಥರ ಕಾಳ ಕುದಿಸಿ ಹಿಂಗೆ ಇಟ್ಟಿರ್ತಾರೋ ಎಲ್ಲರಿಗೆ ಕೊಡೋ ಸಂಬಂಧ. ಇನ್ನು ನೋಡ್ರಿ, ಒಳಗಿಂದ ಎಲ್ಲ ಚಪಾತಿ ಈಗ ಹೊರಗೆ ಎಲ್ಲರ ಸಂಬಂಧ ಹೊರಗೆ ಕೂತ ಇವರ ಚಪಾತಿ ಮಾಡಾಕ್ತಾರು. ಇವರೆಲ್ಲ ನಮ್ಮ ಕಾಕುಗಳ ಅಂಟಿಗಳು ಅದಾರ ನೋಡ್ರಿ ಚಪಾತಿ ಮಾಡೋರು. ಒಬ್ಬರೇ ಉಳಿ ಮಾಡತ್ತಾರು, ಇಬ್ರು ಲಟ್ಸತ್ತಾರು, ಇಬ್ರು ಬೇಸತ್ತಾರ ನೋಡ್ರಿ. ಇಂಥ ಕಾರ್ಯಕ್ರಮದಾಗ ಇದನ್ನೆಲ್ಲ ನೋಡೋದ ಒಂದು ಚಂದ ನೋಡ್ರಿ. ಇವರೆಲ್ಲ ಹಿಂಗೆ ಕಾರ್ಯಕ್ರಮ ಎಲ್ಲ ಕೂಡಿ ಮಾಡೋದು. ನಿಮ್ಮ ಕಡೆ ಎಲ್ಲ ಹೆಂಗೆ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಹಾಕ್ರಿ. ಈ ಅಡುಗೆ ಕಾರ್ಯಕ್ರಮ ಎಲ್ಲ ಮುಗಿದ ಕೂಡಲೇ ಇಲ್ಲಿ ಎಲ್ಲ ಮಾಲೆ ಮಾಡೋದು ಮತ್ತು ಡೆಕೋರೇಷನ್ ಸಂಬಂಧ ಹೂ ಹರಿದು ಇಟ್ಕೋದು ಎಲ್ಲ ಮಾಡಾಕ್ತಿದ್ರು. ತೊಟ್ಲಕ್ಕ ಸುತ್ತದ ಸಂಬಂಧ ಮಾಲೆ ಮಾಡಾಕ್ತಿದ್ರು ನೋಡ್ರಿ. ಇವನ್ನೆಲ್ಲ ಡೆಕೋರೇಷನ್ ಸಂಬಂಧ ಹೂ ಹರಿದು ಇಟ್ಕೊಂಡಾರು. ನಾಮಕರಣ ಶಾಸ್ತ್ರ ಅಂದ್ರೆ ಏನು ತಿಳ್ಕೊಂಡು ಬರ್ರಿ. ಪ್ರತಿಯೊಂದು ಜೀವಿಗೆ ಗುರುತಿಸ್ಕೊಳಕ ಒಂದ ಹೆಸರ ಬೇಕ ಬೇಕು. ಸನಾತನ ಧಾರ್ಮಿಕ ಪರಂಪರೆದಾಗ ಅದನ್ನ ನಾಮಕರಣ ಅಂತ ಹೇಳಿ ಕರೀತಾರು. ಮತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಹೆಸರಿಡು ಶಾಸ್ತ್ರ ಅಥವಾ ಪದ್ಧತಿ ಅಂತ ಹೇಳಿ ಕರೀತಾರು. ನಾಮಕರಣ ಎನ್ನುವುದ ಒಂದು ಸಂಸ್ಕಾರ ಐತಿ. ಈ ಸಂಸ್ಕಾರ ಶಾಸ್ತ್ರೀಯವಾಗಿ ಮನುಷ್ಯರಿಗೆ ಮಾತ್ರ ಹೇಳಲ್ಪಡ್ತೈತಿ. ನಾಮಕರಣ ಅಥವಾ ಹೆಸರು ಅನ್ನೋದ ಮನುಷ್ಯನ ಜನನೋತ್ತರದಾಗ ಮಾಡುವಂಥ ಸಂಸ್ಕಾರ ಐತಿ. ಸ್ವಾಭಾವಿಕವಾಗಿ ಜನನವಾದ 11ನೇ ದಿನಕ್ಕೆ ಅಥವಾ 12ನೇ ದಿನಕ್ಕೆ ಈ ನಾಮಕರಣ ಮಾಡ್ತಾರೋ. ಇದನ್ನ ಹೆಸರಿಡು ಸಂಸ್ಕಾರ ಮಾಡೋದಾದ್ರೆ ಯಾವುದೇ ಮುಹೂರ್ತ ಕೇಳಬೇಕಾಗಿಲ್ಲ, ನೋಡಬೇಕಾಗಿಲ್ಲ ಅಂತ ಹೇಳಿ ಶಾಸ್ತ್ರ ಹೇಳ್ತತಿ. ಈ ದಿನಗಳದಾಗ ಅಸಾಧ್ಯವಾಗಿದ್ದಲ್ಲಿ, ಅಂದ್ರೆ ನಮ್ಗೆ ಆ ಟೈಮ್ದಾಗ ಹೆಸರು ಇಡಕ್ಕೆ ಆಗಲಿಲ್ಲ ಅಂದ್ರೆ ಮುಂದೆ ನಮ್ಮ ಮುಹೂರ್ತ ಅದು ಕೇಳಿ ನೋಡಿ ಹೆಸರು ಇಡ್ಬೋದು. ಆಗೆಲ್ಲ ಶುಭ ನಕ್ಷತ್ರಾದಿ ಮುಹೂರ್ತವನ್ನು ಅವಶ್ಯಕವಾಗಿ ಮಾಡಿ ನೋಡಬೇಕು. ಮತ್ತು ಇನ್ನು ಎಷ್ಟು ವಿಧವಾದ ಹೆಸರನ್ನು ಇಡಬೇಕು ಮಗುಗಂದ್ರೆ, ನಾಲ್ಕು ವಿಧವಾದ ಹೆಸರನ್ನು ಮಗುವಿಗೆ ಇಡಬೇಕು. ಒಂದು ದೇವತಾ ನಾಮ, ಎರಡು ಮಾಸನಾಮ, ಮೂರು ನಕ್ಷತ್ರ ನಾಮ, ನಾಲ್ಕನೇದ ವ್ಯಾವಹಾರಿಕ ನಾಮ ಅಂತ ಹೇಳಿ ನಾಲ್ಕು ಹೆಸರುಗಳನ್ನು ಮನುಷ್ಯನಿಗೆ ಇಡ್ಬೋದು. ದೇವತಾ ನಾಮ ಅಂದ್ರೆ ನಮ್ಮ ಕುಲದೇವರ ಹೆಸರು ಇಡಬೇಕು. ಇದರಿಂದ ವಂಶ ಯಾವ್ದಂತ ಹೇಳಿ ತಿಳಿತತಿ. ಮಾಸನಾಮ ಅಂದ್ರೆ ನಾವು ಜನಿಸಿದ ತಿಂಗಳಿನ ಅಧಿಪತಿ ಹೆಸರ. ಇದರಿಂದ ನಾವು ಜನಿಸಿದ ತಿಂಗಳು ಗೊತ್ತಾಗ್ತತಿ. ಮತ್ತು ನಕ್ಷತ್ರ ನಾಮ ಅಂದ್ರೆ ನಾವು ಜನಿಸಿದಾಗ ಯಾವ ನಕ್ಷತ್ರ ಇರ್ತತಿ ಅದರ ಕುರಿತಾದ ಅಕ್ಷರದಿಂದ ಇಡು ಹೆಸರನ್ನ. ಮತ್ತು ಇದರಿಂದ ನಮ್ಮ ನಕ್ಷತ್ರ ತಿಳಿತತಿ. ವ್ಯವಹಾರ ನಾಮ ಅಂದ್ರೆ ವ್ಯಕ್ತಿಯನ್ನ ಆಧರಿಸಿ ಅಥವಾ ಅವನ ಗುಣಕ್ಕನುಗುಣವಾಗಿ ಇಡಬೇಕು ಎಂಬ ಪದ್ಧತಿ ಐತಿ. ನೋಡ್ರಿ, ಈಗ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗೈತಿ. Welcome ಧ್ರುವ, ಅದ ಹೆಸರ ಧ್ರುವ ಐತಿ. ಈಗ ಫಸ್ಟ್ ಒಮ್ಮೆ ಹೆಸರು ಇಟ್ಟಾರು. ಈಗ ಗಂಡನ ಮನೆ ಕಡೆ ಕರ್ಕೊಂಬರ್ಬೇಕಾದ್ರೂ ಐದ್ರಾಗ ಹೆಸರು ಇಡೋ ಪದ್ಧತಿ ಐತಿ ಇಲ್ಲಿ. ಹಿಂಗಾಗಿ ನೋಡ್ರಿ, ಈ ಡೆಕೋರೇಷನ್ ಎಲ್ಲ ಮಾಡಿ ಅದೇನು ಫಸ್ಟ್ ಹೆಸರು ಇಟ್ಟಾರು 3 ತಿಂಗಳದಾಗ, ಅದೇ ಹೆಸರ ಇಲ್ಲಿ ಬರ್ದಾರು ಧ್ರುವ ಅಂತ ಹೇಳಿ. ಈಗ ನೋಡ್ರಿ, ಎಲ್ಲ ಡೆಕೋರೇಷನ್ ಕಂಪ್ಲೀಟ್ ಆದ್ಮ್ಯಾಗ ಅದಕ್ಕೋಸ್ಕರ ಅದು ಕಾಲು ಏನಿರ್ತೈತಿ, ಹುಟ್ಟಿದ ಮಗುವಿನ ಕಾಲ, ಆ ಬಿಳಿ ಅರ್ಬಿ ಏನು ಹೊಸ ವಸ್ತ್ರ ಇರ್ತೈತಿ ಬಿಳಿದ, ಅದ್ರ ಮ್ಯಾಗ ಕುಂಕುಮ ನೀರ್ಲೆ ಕಾಲ ಎರಡು ಇದು ಮಾಡಿ ಅದ್ರಾಗ ಇಡೋದಿರ್ತೈತಿ. ಹಿಂಗಾಗಿ ಇದೆಲ್ಲ ಮುಗಿದ ಕೂಡಲೇ ನೋಡ್ರಿ, ನಾವು ಈಗ ಊರಾಗ ಹನುಮ ದೇವ್ರಿಗೆ ಹೊಂಟದೀವು, ಹನುಮಪ್ಪಗೆ ಹೊಂಟದೀವು. ಏನು ನೋಡ್ರಿ, ಎಲ್ಲ ಹುಡುಗರ ಹೆಂಗೆ ಕೂತಾವತ್ತ ಹೇಳಿ. ಇವೆಲ್ಲ ಕಾರ್ ಗಾಡಿದಾಗ ಹಿಡಿಯೋದಿಲ್ಲ ಅಂತ ಹೇಳಿ ನೋಡ್ರಿ, ನಾವು ಟಮ್ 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 ತೊಗೊಂಡು ಹೊಂಟದೀವು. ಭಾಳ ಮಂದಿ ಇದ್ವಿ ಅಂತ ಹೇಳಿ ನಾವು ಐದ್ರಾಗ ಕರ್ಕೊಂಬಂದ ಕೂಡಲೇ ಫಸ್ಟ್ ದೇವ್ರಿಗೆ ಕರ್ಕೊಂಡು ಹೋಗಿ ಬರ್ಬೇಕಾಗ್ತತಿ. ಊರಾಗ ಸಟವಾಯಿ ಇಲ್ಲಂದ್ರೆ ಹನುಮಪ್ಪ ದೇವ್ರಿಗೆ ಕರ್ಕೊಂಡು ಹೋಗ್ಬೇಕಾಕತಿ. ಇಲ್ಲಿ ಸಟವಾಯಿ ದೇವ್ರು ಇಲ್ಲ ಅಂತ ಹೇಳಿ ಹನುಮಪ್ಪ ಕರ್ಕೊಂಬಂದೈತಿ. ಇದು ನೋಡ್ರಿ, ಬೇಬಿ ತನ್ನ ಹಿಂಗೆ ದೇವ್ರ ಮುಂದೆ ಹಾಕಬೇಕು. ಹಾಕಿ ನೋಡ್ರಿ, ಈಗ ತೊಟ್ಲ ಎಲ್ಲ ಡೆಕೋರೇಷನ್ ಮಾಡಬೇಕು. ಎಲ್ಲ ಅದ್ರ ಮ್ಯಾಗ ಏನೇನು ತಂದಿರ್ತೀವಿ ಇಟ್ಟ ಪೂಜೆ ಮಾಡಬೇಕು. ನೋಡ್ರಿ, ಇದ್ರಾಗ ಬೇಬಿ ಹಾಕಿಲ್ಲ ಅಂತ ಹೇಳಿ ಒಂದ ಹಿಂಗೆ ಏನಾರೇ ಗೊಂಬೆ ಅದು ಏನಾರೇ ಹಾಕಬೇಕು. ಇದಕ್ಕೆ ನಾಲ್ಕು ಸೈಡ ಒಂದೊಂದು ಹಿಂಗೆ ಕೊಂಚಿಗೆ ಕಟ್ಟಬೇಕು. ಇವರ ನೋಡ್ರಿ ಬೇಬಿ ಮದರ. ಇದು ನೋಡ್ರಿ, ಹೆಂಗ ಪಾಪುಗ ಆಟ ಆಡ್ಸಾಕ್ತೈತಿ ಅಂತ ಹೇಳಿ.
ಇದ ನೋಡ್ರಿ, ಎಷ್ಟು ಸಣ್ಣ ಬೇಬಿ ಐತಿ ಅಂತ ಹೇಳಿ. ಅದು ಮತ್ತೊಂದು ಬೇಬಿನ ಆಟ ಆಡ್ಸಾಕ್ತೈತಿ. ಅದನ್ನ ನೋಡಿ ಎಲ್ಲರೂ ನಗಾಕತ್ತಾರ ನೋಡ್ರಿ. ಇದೆಲ್ಲ ಆದ ಕೂಡಲೇ ಒಬ್ಬೊಬ್ಬರ ಊರಾಗ ಬೇರೆ ಬೇರೆ ದೇವ್ರಿಗೆ ಹೋಗೋ ಪದ್ಧತಿ ಇರ್ತೈತಿ. ಹಾಗಾಗಿ ನಮ್ಮ ಕಡೆ ನೋಡ್ರಿ, ಇದ ಹನುಮಪ್ಪಗ ಬರೋ ಪದ್ಧತಿ ಐತಿ. ನಮ್ಮ ಊರಾಗ ಶೆಟ್ವಿ ತಾಯಿ ಇಲ್ಲ ಅಂತ ಹೇಳಿ ನಾವು ಹನುಮಪ್ಪಗೆ ಬರ್ತೀವಿ. ಫಸ್ಟ್ ಈ ದೇವ್ರಿಗೆ ಬಂದ ನಾವ ಅಂತ ಮನೆ ಒಳಗ ಅಂತ ಈ ದೇವ್ರದೆಲ್ಲ ಕಾರ್ಯಕ್ರಮ ಮುಗಿದ ಕೂಡಲೇ ನಾವು ಮನೆ ಒಳಗ ಇವ್ರನ್ನ welcome ಮಾಡ್ಕೋತೀವಿ. ನೋಡ್ರಿ, ಈ ಬೇಬಿ ಶರ್ಟ್ಗೆ ಲೈಟ್ ಐತಿ. ಇದು ಬೇಡ ಅಂತಲೇ ಲೈಟ್ ಹತ್ತಕ್ ಹೆಂಗೆ ಹತ್ತೈತೆ ಅಂತ ಹೇಳಿ ಅದು ದೇವ್ರ ಮುಂದೆ ಹಾಕಿದ ಕೂಡಲೇ ಆಟ ಆಡ್ಕೋತ ಕೂತೈತಿ. ಇವ್ರು ನೋಡ್ರಿ, ಬೇಬಿ ಅಪ್ಪ ಅದಾರು. ತಂದ ಎಲ್ಲ ನಾವು ತೆಂಗಿನಕಾಯಿ ಹೊಡೆದ ಎಲ್ಲ ಮುಗಿಸಿದ ಕೂಡಲೇ ಆ ಬೇಬಿ ಏನು ಮಾಮ ಇರ್ತಾರೋ ಅವ್ರ ಇದ ತೊಟ್ಲ ಹೊತ್ಕೊಂಡ ಹಿಂಗ ಎರಡು ಸುತ್ತ ಸುತ್ತ ಹಾಕಬೇಕು. ಎರಡ ಅಥವಾ ಐದ ಏಳ ಹಿಂಗ ನಮಗೆ ಎಷ್ಟು ಆಗ್ತಾವೋ ಅಷ್ಟ ಹಿಂಗ ಸುತ್ತ ಹಾಕಬೇಕು ದೇವ್ರ ಸುತ್ತ. ಇವ್ರು ನೋಡ್ರಿ, ಎರಡ ಸುತ್ತ ಹಾಕಾಕತ್ಯಾರು. ಈಗ ಒಂದಾತು, ಈಗ ಮತ್ತೊಂದು ಸುತ್ತ ಹಾಕಿರು ನೋಡ್ರಿ. ಈಗ ಎರಡ ಸುತ್ತ ಅದು. ಎರಡು ಸುತ್ತ ಆದ್ಮ್ಯಾಗ ಕೆಳಗೆ ಇಳಿಸ್ರು. ಹಿಂಗೆ ಯಾರ್ಯಾರೇ ಬಂದ ಕೆಳಗೆ ಇಳಿಸ್ಕೋಬೇಕು ಇದನ್ನ. ಇದೆಲ್ಲ ಆದ್ಮ್ಯಾಗ ನೋಡ್ರಿ, ಹೋದ ವಾಪಸ್ ಇದನ್ನ ಗಾಡ್ಯಾಗ ಇಡಾಕ್ತಾರು. ಅಲ್ಲಿದೆಲ್ಲ ನಮ್ಮ ಕಾರ್ಯಕ್ರಮ ಮುಗಿದ ಕೂಡಲೇ ನಾವು ನೋಡ್ರಿ, ನಾವು ಮನೆಗೆ ಬಂದೆವು. ಮನೆಗೆ ಬಂದ ಕೂಡಲೇ ನೋಡ್ರಿ, ಇವರಿಬ್ರು ಎತ್ಕೊಂಡು ನಿಂತಾರು ಪಾಪುನ. ಈಗ ಇವ್ರನ್ನ welcome ಮಾಡ್ಕೋದೈತಿ ಒಳಗ. ನೋಡ್ರಿ, ಇವ್ರ ಇಬ್ರು ಬರಾಕ್ತಾರೆ ಈಗ ಒಳಗ. ಇವ್ರನ್ನ ಹಿಂಗ ನಾವು ಏನು ಡೆಕೋರೇಷನ್ ಮಾಡಿದ್ವಿ ಅದ್ರ ಮ್ಯಾಗಿಂದ ಬರಾಕ್ತಾರ ನೋಡ್ರಿ. ಈಗ welcome ಮಾಡ್ಕೋಗ್ತೈತಿ ಅವ್ರಿಗೆ. ಇದ ಬೇಬಿನ ಈಗ ಏನ ಅವ್ರ ಇನ್ಕ ಕುಂಕುಮ ನೀರು ಮಾಡಿಟ್ಟಿದ್ರು ಡೆಕೋರೇಷನ್ಗೋಸ್ಕರ. ಅದ್ರಾಗ ಇದ್ರದ ಎರಡು ಕಾಲು ಹಿಂಗೆ ಇದು ಮಾಡಿ, ಅದೇನ ಹೊಸದ ಬಿಳಿ ವಸ್ತ್ರ ಇತ್ತಲ್ಲ, ಅದ್ರ ಮ್ಯಾಗ ಅದ ಎರಡು ಕಾಲೇ ಬೇಬಿದ ಇದು ಮಾಡಬೇಕು, ಕಾಲು ಊರಿಸ್ಬೇಕು. ನೋಡ್ರಿ, ಹಿಂಗೆ ಕಾಣ್ತತಿ ಬೇಬಿ ಕಾಲು ಊರಿಸಿದ ಕೂಡಲೇ. ನೋಡ್ರಿ, ಇದೆಲ್ಲ ಆದ್ಮ್ಯಾಗ ಅವರ ದೇವ್ರ ಇಬ್ಬರಿಗೆ ಹೋಗಿ ದೇವ್ರಿಗೆ ಕಾಲು ಬಿದ್ದು ಬರಬೇಕು. ಈಗ ಅವ್ರು ಏನು ತಂದಿರ್ತಾರೋ ಆ ತೊಟ್ಲ ಡೆಕೋರೇಷನ್ ಮಾಡಬೇಕು. ನೋಡ್ರಿ, ಹೆಂಗೈತಿ ತೊಟ್ಲ, ಕಟ್ಗಿದೈತಿ. ಇದನ್ನೀಗ ಡೆಕೋರೇಷನ್ ಮಾಡಾಕತ್ತಾರು. ಅಷ್ಟೊತ್ತಕ ನೋಡ್ರಿ, ನಾವು ಇದನ್ನ ಶಾಸಕಿ ಎಲ್ಲ ಹಾಕಬೇಕು. ಇನ್ನ ನೋಡ್ರಿ, ಇಲ್ಲೆಲ್ಲ ಕೂತಾರ ನೋಡ್ರಿ ಎಲ್ಲರೂ. ಕೆಲವೊಂದು ಜನ ಒಳಗೆ ಕೂತಾರು. ಈಗ ಇದನ್ನ ಕಳಿಸಿ ಯಾರ ಎದೆ ಹಾಲು ಕುಡಿತಿರ್ತಾವಲ್ಲ ಆ ಬೇಬಿದವ್ರನ್ನ ಕರ್ಕೊಂಬಂದ ಪೂಜೆ ಮಾಡಿ ಕಳಿಸಿ ತೊಗೊಂಬರೋದು ಇರ್ತೈತಿ. ತೊಗೊಂಬಂದ ಇವ್ರ ಕೈಯಾಗ ಕೊಟ್ಟಾರ ನೋಡ್ರಿ. ಇವ್ರು ಹೋದ ಅದ್ರ ಕೆಳಗೆ ಇಡಬೇಕು. ಹೋದ ತೊಟ್ಟಲ ಕೆಳಗೆ ಒಂದು ಸ್ವಲ್ಪ ಅಕ್ಕಿ ಹಾಕಿ, ಅಕ್ಕಿ ಕೆಳಗೆ ಏನು ತೊಟ್ಲ ಕೆಳಗೆ ಇಲ್ಲಿ ನೋಡ್ರಿ ಅಕ್ಕಿ ಹಾಕಿದ್ವಿ, ಅದ್ರ ಮ್ಯಾಗ ಕಳಿಸಿ ಇಡಬೇಕು.
ಕಳಶಿ ಇಟ್ಟ ಅದನ್ನು ಪೂಜೆ ಮಾಡಬೇಕು. ಆ ಕಳಶಿ ತೊಗೊಂಡು ಬರುವಾಗ ಐದು ಹಳ್ಳ ತೊಗೊಂಬರ್ಬೇಕ್ರಿ. ಅದ್ರಾಗ ಹಾಕೊಂಬಂದ್ರು ನಡಿತೈತಿ, ಇಲ್ಲಾಂದ್ರೆ ಕಳಶಿ ಒಳಗೆ ನೀರು ಒಳಗೆ ಹಾಕೊಂಬಂದ್ರು ನಡಿತೈತಿ, ಇಲ್ಲಾಂದ್ರೆ ಹಿಂಗೆ ಐದು ಹಳ್ಳ ಬೇರೆ ತೊಗೊಂಬಂದ್ರು ನಡಿತೈತಿ ದೇವ್ರ ಮುಂದೆ ಇಟ್ಟ ಪೂಜೆ ಮಾಡಾಕ. ನೋಡ್ರಿ, ಇವರೇ ತೊಗೊಂಬಂದರು. ಇದಕ್ಕೆ ಈಗ ಕುಂಕುಮ ಎಲ್ಲ ಹಚ್ಚಿ ಕಳಶಿಗೆ ಪೂಜೆ ಮಾಡಿ ನೋಡ್ರಿ, ತಟ್ಲಕ್ಕೆ ಐದು ಪಟ್ಟ ಕುಂಕುಮ ಹಚ್ಚಿ ಪೂಜೆ ಮಾಡ್ರು. ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿದ್ಮ್ಯಾಗ ಕಳಶಿಗೆ ನೋಡ್ರಿ ಒಂದು ಸಾಂದ ಹೂವಿನ ಮಾಲೆ ಮಾಡಿದ್ರು, ಅದನ್ನು ಕಟ್ಟಾಕತ್ತಾರು. ತೊಟ್ಲ ಒಂದು ಸ್ವಲ್ಪ ಕೆಳಗೈತನಂತಲೇ ಇದೆಲ್ಲ ಚೆನ್ನಾಗಿ ಕಾಣಂಗಿಲ್ಲ. ಮಾಡಾಕ ಒಂದು ಸ್ವಲ್ಪ ಕಟ್ಟಕ್ಕೂ ಸ್ವಲ್ಪ ಇದನ್ನಾಗಕತ್ತೈತಿ ನೋಡ್ರಿ. ಆದ್ರೂ ಇವರೆಲ್ಲ ಇದನ್ನು ಕಟ್ಟಿ ಮುಗಿಸಿ ಇವೇ ಏನು ಅವ್ರ ಐದು ಹಳ ತಂದಿರ್ತಾರೋ ಅವನು ಪೂಜೆ ಮಾಡಬೇಕು. ಕಟ್ಟಿ ಮುಗಿಸಿದ ಮ್ಯಾಗ ನೋಡ್ರಿ, ಏನ ನೈವೇದ್ಯ ಮಾಡಿರ್ತೀವಿ ದೇವ್ರಿಗೆ, ಆ ನೈವೇದ್ಯ ಅದ್ರ ಮ್ಯಾಗ ಕನಕದ್ದು ದೀಪ ಮತ್ತು ಕಡಬ ಮಾಡ್ಬೇಕ್ರಿ. ಅವನು ಎಲ್ಲ ಮಾಡಿ ಪೂಜೆ ಮಾಡಿ ಮ್ಯಾಗ ಇಟ್ಟ ಏನು ನೋಡ್ರಿ, ಎಲ್ಲ ಕಡೆ ತೊಟ್ಟಲ್ಕ ಐದು ಕಡೆ ಮತ್ತು ಒಂದೊಂದು ಕೊಂಚಿಗೆ ಕಟ್ಟಿ ಇದನ್ನು ಮಾಡಬೇಕು, ಪೂಜೆ ಮಾಡಬೇಕು. ಮಾಡಿ ಎಲ್ಲ ಮುಗಿದ್ಮ್ಯಾಗ ನೋಡ್ರಿ, ಇದು ಒಂದು ಸ್ಮಾಲ್ ಫಂಕ್ಷನ್ ಆಗಿರೋದ್ರಿಂದ ಮನೆ ತಿಕ್ಕಿನವ್ರ ಅಷ್ಟ ಎಲ್ಲರೂ ಬಂದಿರ್ತಾರೋ. ಎಲ್ಲರೂ ಹೆಂಗೆ ಬಂದು ಕೂತಾರಂತ ಹೇಳಿ ಈಗ ಎಲ್ಲ ತಯಾರಿ ಮುಗ್ದೈತಿ. ಇದಕ್ಕೆ ಉಡಕಿ ಸಾಮಾನ ಏನು ಪೂಜೆ ಮಾಡಿರ್ತೀವಿ ಅದ್ರ ಮುಂದೆಲ್ಲ ಉಡಕಿ ಸಾಮಾನ ಇಡಬೇಕು. ಇಟ್ಟ ಎಲ್ಲ ಪೂಜೆ ಮಾಡಬೇಕು. ಮತ್ತು ಇವ್ರನ್ನ ಕಳ್ಸಕ್ಕೆ ಏನ ಬೇಬಿನ ಮತ್ತು ಅವ್ರ ತಾಯಿನ ಕಳ್ಸಕ್ಕೆ ಬರೋರೆಲ್ಲ ಐದು ಬಾಂಡೆ ಸಾಮಾನು ತರಬೇಕು. ನಾವು ಏನ ತೊಗೊಂಬಂದ್ರು ಐದು ಬಾಂಡೆ ಸಾಮಾನು ತೊಗೊಂಬರ್ಬೇಕು. ಅವನ್ನ ತಂದು ನೋಡ್ರಿ ಕೆಳಗೆ ಇಟ್ಟಾರು ತೊಟ್ಟಲ್ ಕೆಳಗೆ. ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ಇದ್ರ ಮುಂದಿನ ಪಾಠ ಮುಂದಿನ ವಿಡಿಯೋದಾಗ ಶೇರ್ ಮಾಡ್ತೀನಿ ನೋಡ್ರಿ.